ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಮನೆಯಲ್ಲೇ ಫಿಲ್ಟರ್ ಕಾಫಿ ಮಾಡ್ಕೊಳ್ಳೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತು ಬಂದಿದ್ದೀನಿ. ಏನು ಮೇಡಮ್ ಅವರು ಇನ್ಫಾರ್ಮೇಷನ್ ವಿಡಿಯೋ ಮಾಡ್ತಿದ್ದವರು ಫಿಲ್ಟರ್ ಕಾಫಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದಾರೆ ಅಂತ ಅನ್ಕೋಬೋದು. ಇಲ್ಲ, ಇದು ಆ್ಯಕ್ಚುಲಿ ಕೊಡಗಿಂದ ತಿಮ್ಮಯ್ಯ ಅಂತ ಅನ್ನೋರು ಫಿಲ್ಟರ್ ಕಾಫಿ ಪೌಡರ್ಗಳನ್ನ ಕಳಿಸಿದ್ದಾರೆ. ಇದನ್ನು ಸಾಮಾನ್ಯ ನಾರ್ಮಲಾಗಿ ಮನೇಲಿ ಮಾಡ್ಕೊಳ್ಳೋದು ಇನ್ಸ್ಟೆಂಟ್ ಕಾಫಿ ಮಾಡ್ಕೋತೀವಿ ನೋಡಿ, ಹಾಲಿಗೆ ಕಾಫಿ ಪೌಡರ್ ಮಿಕ್ಸ್ ಮಾಡಿ. ಆದರೆ ಇದು ಬಂದು ಫಿಲ್ಟರ್ ಕಾಫಿ ಪೌಡರ್ ಇದು. ಇದಕ್ಕೆ ಬೇರೆ ಪೌಡ್ರ್ ಬರುತ್ತೆ, ಎಲ್ರಿಗೂ ಬಹಳಷ್ಟು ಜನರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಫಿಲ್ಟರ್ ಕಾಫಿ ಪೌಡರೇ ಬೇರೆ ಬರುತ್ತೆ, ಇನ್ಸ್ಟೆಂಟ್ ಕಾಫಿ ಪೌಡರೇ ಬೇರೆ ಬರುತ್ತೆ. ಇದು ಬಂದು ಫಿಲ್ಟರ್ ಕಾಫಿ ಪೌಡರು. ಫಿಲ್ಟರ್ ಕಾಫಿಗೂ ಇನ್ಸ್ಟೆಂಟ್ ಕಾಫಿಗೂ ಟೇಸ್ಟ್ ವ್ಯತ್ಯಾಸ ತೀರಾ ಇರುತ್ತೆ, ಅಂದರೆ ಬಹಳ ವ್ಯತ್ಯಾಸ ಇರುತ್ತೆ. ಇದು ಬಹಳ ಫಿಲ್ಟರ್ ಕಾಫಿ ಚೆನ್ನಾಗಿರುತ್ತೆ, ಇನ್ಸ್ಟೆಂಟ್ ಕಾಫಿನೇ ಚೆನ್ನಾಗಿರುತ್ತೆ, ಬಟ್ ಇದು ಫಿಲ್ಟರ್ ಕಾಫಿ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ. ಸೊ ಈಗ ಫಿಲ್ಟರ್ ಕಾಫಿ ಪೌಡರ್ನ ತಿಮ್ಮಯ್ಯನವರು ಕೊಡಗಿನವರು, ಇವರು ಬಂದು ಕಳೆದ 6 ವರ್ಷದಿಂದ ಈ ಒಂದು ಕಾಫಿ ಪೌಡರ್ಗಳನ್ನ ಮಾಡ್ತಾ ಇದ್ದಾರೆ. ಇವರು ಕಳಿಸ್ಕೊಟ್ಟಿದ್ದಾರೆ ಕಾಫಿ ಪೌಡರ್ಗಳನ್ನ. ರೇಟ್ ಕೂಡ ಬಹಳ ಕಡಿಮೆ ಇದೆ, ಹೊರಗಡೆ ಮಾರ್ಕೆಟ್ಗೆ ಕಂಪೇರ್ ಮಾಡಿದ್ರೆ ಈ ರೇಟು ಬಹಳ ಕಡಿಮೆ ಇದೆ. ಸೊ ಕಳಿಸ್ಕೊಟ್ಟಿದ್ದಾರೆ, ಒಮ್ಮೆ ಟೇಸ್ಟ್ ಮಾಡಿ ಮೇಡಮ್, ಇಷ್ಟ ಆದರೆ ನೀವು ಒಂದು ರಿವ್ಯೂ ಮಾಡಿ ಅಂತ ಅಂದ್ಬಿಟ್ಟು. ಸೊ ಇದು ಬಂದು ಫ್ರೀಯಾಗಿ ಮಾಡ್ತಾ ಇರೋವಂಥದ್ದು, ಯಾವುದೇ ಹಣ ತೊಗೊಂಡು ಮಾಡ್ತಾ ಇರುವಂತಹ ಪ್ರಮೋಷನ್ ಅಲ್ಲ. ಚೆನ್ನಾಗಿದ್ದರೆ ತಿಳಿಸ್ತೀನಿ, ಚೆನ್ನಾಗಿಲ್ಲ ಅಂದರೂ ಕೂಡ ತಿಳಿಸ್ತೀನಿ. ಇದನ್ನು ಹೇಗೆ ಮನೆಯಲ್ಲೇ ಫಿಲ್ಟರ್ ಕಾಫಿ ಮಾಡೋದು ಅಂತ ಕೂಡ ನಿಮಗೆ ಇವಾಗ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ, ಇದೊಂದು ಕೊನೆಯ ಹಂತದ ಪ್ರಮೋಷನ್ ಅನ್ಬೋದು. ಇನ್ನೊಂದು ವೀಕ್ ನಾನು ಪ್ರಮೋಟ್ ಮಾಡ್ಬೋದೇನೋ ಅಷ್ಟೇ, ಬುಕ್ಸ್ ಎಲ್ಲ ಖಾಲಿ ಆಯಿತು. ಎಲ್ರಿಗೂ ಕೂಡ ಧನ್ಯವಾದಗಳು. ಪುಸ್ತಕ ಬೇಕಿದ್ದವರು, ಇದೊಂದು ಎಮೋಷನಲ್ ಲವ್ ಸ್ಟೋರಿ ಕಾದಂಬರಿಯಾಗಿರುತ್ತೆ, ರಾಮ ಹಾಗೂ ಜಾನಕಿಯ ಒಂದು ಬದುಕಿನ ಕಥೆ ಆಗಿರುತ್ತೆ. ಓದಿದವರು ಎಲ್ಲರೂ ಕೂಡ 99% ಎಲ್ಲರೂ ಕೂಡ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದಾರೆ. 1% ಫೋನ್ ಮಾಡಿಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲೋ ಏನೋ ಗೊತ್ತಿಲ್ಲ ಒಟ್ಟಲ್ಲಿ. ಬಟ್ ಆದರೆ ಎಲ್ಲರೂ ಕೂಡ ಪಾಸಿಟಿವ್ ರಿವ್ಯೂಸನ್ನು ಕೊಟ್ಟಿದ್ದಾರೆ. ತುಂಬ ದೊಡ್ಡ ದೊಡ್ಡವರು ಓದಿದ್ರು, ಬಹಳ ಧನ್ಯವಾದಗಳು ಎಲ್ರಿಗೂ ಕೂಡ. ಸೊ ನಿಮಗೂ ಕೂಡ ಪುಸ್ತಕ ಬೇಕಿದ್ದರೆ ದಯವಿಟ್ಟು ಈಗ ಡಿಸ್ಪ್ಲೇಲಿ ಬರ್ತಾ ಇದೆಯಲ್ಲ ಆ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿ, ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಇವು ಇಷ್ಟ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಸಂಪೂರ್ಣ ಹಣವನ್ನು ರಿಟರ್ನ್ ಮಾಡಿ ಕೊಡಲಾಗುತ್ತೆ. ಸೊ ಪುಸ್ತಕ ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಈಗೇನು ಡಿಸ್ಪ್ಲೇಲಿ ಬರ್ತಾ ಇದೆ ಈ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪತ್ತೆ. ಇನ್ನು ಇವಾಗ ಫಿಲ್ಟರ್ ಕಾಫಿ ವಿಚಾರಕ್ಕೆ ಬರೋಣ. ಆಗಲೇ ಹೇಳ್ದಂಗೆ ಕೊಡಗಿನ ತಿಮ್ಮಯ್ಯ ಅವರು ಕಳಿಸಿರುವಂಥದ್ದು 3 ರೀತಿಯ ಕಾಫಿ ಪೌಡರ್ಗಳನ್ನು ಕಳಿಸಿದ್ದಾರೆ. ಇದು ಬಂದು ಆಲ್ರೆಡಿ ನಾನು ಟ್ರೈ ಮಾಡಿರೋವಂಥದ್ದು. ನಮ್ಮ ತಾಯಿ ಅದು ಜಿಪ್ಲಾಕ್ ಇದೆ, ಗೊತ್ತಿಲ್ಲದೆ ಫುಲ್ ಕಟ್ ಮಾಡಿಬಿಟ್ಟಿದ್ದಾರೆ ಪಾಪ, ಅದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿದ್ದಾರೆ, ಅದು ಫ್ರಾಗ್ರೆನ್ಸ್ ಹೋಗಬಾರ್ದು ಅಂತ ಅಂದ್ಬಿಟ್ಟು. ಸೊ 3 ರೀತಿಯಾದಂತಹ ಕಾಫಿ ಪೌಡರ್ ಕಳಿಸ್ಕೊಟ್ಟಿದ್ದಾರೆ. ನಿಯೋ ಮೈಸೂರು ಕಾಫಿ ಅಂತ ಅಂದ್ಬಿಟ್ಟು ಈ ಒಂದು ಬ್ರ್ಯಾಂಡ್ನ ಹೆಸರು. ಕಳೆದ ಸ್ಕಂದ ಕಾಫಿ ಅವರು ಕಳಿಸಿರುವಂಥದ್ದು, ಕೊಡಗಿನವರು ತಿಮ್ಮಯ್ಯ ಅಂತ ಅಂದ್ಬಿಟ್ಟು. ಇವ್ರ ಹತ್ರ ಬಂದು 6 ಎಕರೆ ಕಾಫಿ ಪ್ಲಾಂಟೇಷನ್ ಇದೆಯಂತೆ. ಇದು ಇವ್ರು ಬಂದು ಕಾಫಿಯಲ್ಲಿ ಸಾಮಾನ್ಯವಾಗಿ 2 ರೀತಿಯ ಒಂದು ತಳಿ ಇರುತ್ತೆ. ರೋಬೋಸ್ಟಾ ಅರೇಬಿಕಾ ಅಂತ ಅಂದ್ಬಿಟ್ಟು ಎಲ್ರಿಗೂ ಗೊತ್ತಿರುತ್ತೆ ಬಹಳಷ್ಟು ಜನರಿಗೆ. ಅದರಲ್ಲಿ ರೋಬೋಸ್ಟಾ ಟೇಸ್ಟ್ ಅಷ್ಟು ಬರಲ್ವಂತೆ. But arabica coffee powder taste ಬಹಳ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ರೇಟ್ ಕೂಡ ಜಾಸ್ತಿ ಇರುತ್ತೆ. ಸೊ ಇವರು ಕೂಡ ಬರೀ ಅರೇಬಿಕಾ ಏನು ಕಾಫಿ ಬೀಜಗಳು ಬರುತ್ತೆ ಅದರಿಂದ ಮಾತ್ರನೇ ಕಾಫಿ ಪೌಡರ್ ಮಾಡೋವಂಥದ್ದು. ಅವ್ರ ಹತ್ರ 6 ಎಕರೆ ಇದೆಯಂತೆ, ಬಟ್ ಅಷ್ಟರಲ್ಲಿ ಇದನ್ನೆಲ್ಲ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಕುಶಾಲನಗರದಲ್ಲಿ ನಾನು ಕಾಫಿ ಬೀಜಗಳನ್ನ ಪರ್ಚೇಸ್ ಮಾಡಿ ಮಾಡ್ತೀನಿ ಮೇಡಮ್ ಅಂತ ಕೂಡ ಹೇಳಿದ್ರು ಅವರು. ಪಾಪ ಬಹಳ ಜೆನ್ಯೂನ್ ಅಂತ ಅನಿಸಿದ್ರು, ಬಹಳ ಪ್ರಾಮಾಣಿಕ ವ್ಯಕ್ತಿ ಅನಿಸ್ತು. ಅದಕ್ಕೋಸ್ಕರ ನಾನು ಅವ್ರಿಗೊಂದು ಪ್ರಮೋಷನ್ ಮಾಡಿ ಕೊಡೋಣ ಅಂತ ಅಂದ್ಬಿಟ್ಟು ಇನ್ನೊಂದು ಸತಿ ಹೇಳ್ತೀನಿ, ಇದು ಫ್ರೀಯಾಗಿ ಮಾಡ್ತಾ ಇರುವಂತಹ ಪ್ರಮೋಷನ್, ಯಾವುದೇ ರೀತಿಯಾಗಿ ಹಣ ತಗೊಂಡು ಮಾಡ್ತಾ ಇರುವಂತಹ ಪ್ರಮೋಷನ್ ಅಲ್ಲ. ಸೊ 3 ರೀತಿಯಾಗಿ ಕಳಿಸ್ಕೊಟ್ಟಿದ್ದಾರೆ. ಇದು ಬಂದು ಮೈಸೂರು ನಿಯೋ ಮೈಸೂರು ಕಾಫಿ ಅಂತ ಅಂದ್ಬಿಟ್ಟು 3 ರೀತಿಯಾಗಿದೆ. ರೇಟ್ ಕೂಡ ನಾನು ಲಾಸ್ಟಲ್ಲಿ ತಿಳಿಸ್ತೀನಿ ನಿಮಗೆ ಎಷ್ಟು ಅಂತ ಅಂದ್ಬಿಟ್ಟು. ಎಲ್ಲವೂ ಕೂಡ 200 200 ಗ್ರಾಮ್ಸ್ ಕಳಿಸ್ಕೊಟ್ಟಿದ್ದಾರೆ. ಸೊ 3 ರೀತಿಯಾಗಿದೆ. ಇದನ್ನೊಂದನ್ನು ಇವಾಗ ಟ್ರೈ ಮಾಡೋಣ ಬನ್ನಿ, ಹೇಗೆ ಮಾಡೋದು ನಿಮಗೆ ಮನೇಲೇ ತಿಳಿಸ್ತೀನಿ. ಸೊ ಈ ಕಾಫಿ ಮಾಡಬೇಕು ಅಂತಲೇ ಒಂದು ಸ್ವಲ್ಪ ಸೆಟಪ್ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಆ್ಯಕ್ಚುಲಿ ಈ ಸೆಟಪ್ ಬಂದು ಸಾಕಷ್ಟು ಈ ಮನೇಲೇ ಮಾಡುವಂತಹ ಪೌಡರ್ಗಳನ್ನೆಲ್ಲ ಕಳಿಸ್ಕೊಟ್ಟಿದ್ದಾರೆ ಸಾಕಷ್ಟು ಜನ ಪ್ರಮೋಷನ್, ಅವ್ರದ್ದೆಲ್ಲವೂ ಕೂಡ ಬ್ಯಾಲೆನ್ಸ್ ಆಗಿಬಿಟ್ಟಿತ್ತು. ಅವರೆಲ್ಲರಿಗೂ ಕೂಡ ಕ್ಷಮೆ ಕೇಳ್ತೀನಿ, ಯಾಕಂದರೆ ಸಿಲಿಂಡರ್ ಖಾಲಿಯಾಗಿತ್ತು, ಇದನ್ನು ತುಂಬಿಸೋಕ್ಕೆ ಟೈಮು ಆಗಿರಲಿಲ್ಲ. ಇವಾಗ ಇದನ್ನು ತುಂಬಿಸಿ ಎಲ್ಲವೂ ಕೂಡ ಪ್ರಮೋಷನ್ಗಳನ್ನೆಲ್ಲ ಮುಗಿಸ್ತೀನಿ. ಎಲ್ಲವೂ ಕೂಡ ಫ್ರೀ ಪ್ರಮೋಷನ್, ಚೆನ್ನಾಗಿದ್ದರೆ ಮಾತ್ರನೇ ನಿಮಗೆ ಸಜೆಸ್ಟ್ ಮಾಡ್ತೀನಿ, ಇಲ್ಲಾಂದರೆ ಖಂಡಿತವಾಗ್ಲೂ ನಿಮಗೆ ಸಜೆಸ್ಟ್ ಮಾಡೋದಕ್ಕೆ ಹೋಗಲ್ಲ. ಇವಾಗ ಈ ಫಿಲ್ಟರ್ ಕಾಫಿ ಮಾಡಲಿಕ್ಕೆ ಈ ರೀತಿಯಾದಂತಹ ಒಂದು ಫಿಲ್ಟರ್ ಬೇಕಾಗುತ್ತೆ. ಕೆಲವ್ರ ಮನೇಲೆಲ್ಲ ಇರುತ್ತೆ, ಕೆಲವ್ರ ಮನೇಲೆಲ್ಲ ಇರಲ್ಲ. ಇಲ್ಲದೇ ಇರೋರು ಏನು ಮಾಡಬೇಕು ಅದನ್ನು ಕೂಡ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಫಿಲ್ಟರ್ ಕಾಫಿ ಮಾಡಬೇಕು ಅಂದರೆ ಈ ರೀತಿಯಾಗಿ ನಿಮ್ಮ ಹತ್ರ ಒಂದು ಕಾಫಿ ಫಿಲ್ಟರ್ ಇರಬೇಕಾಗತ್ತೆ. ಈ ರೀತಿಯಾಗಿರುತ್ತೆ ಕಾಫಿ ಫಿಲ್ಟ್ರು. ಇದೊಂದು ಪೀಸು, ಇದೊಂದು ಪೀಸು. ಫಿಲ್ಟ್ರ್ ಇಲ್ಲದೆ ಇರೋರು ಏನು ಮಾಡಬೇಕು ಅದನ್ನು ಕೂಡ ತಿಳಿಸ್ತೀನಿ ನಾನು. 3 ಪೀಸ್ ಇರುತ್ತೆ. ಇಲ್ಲಿ ಏನು ಮಾಡಬೇಕು, ಇಲ್ಲೊಂದು ನಟ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿವರೆಗೆ ನಾವು ನೀರನ್ನು ಹಾಕೋಬೇಕು. ನೀರನ್ನು ಹಾಕ್ಕೊಂಡು ಇದಕ್ಕೆ ಸಂಪೂರ್ಣವಾಗಿ ಕಾಫಿ ಪೌಡರನ್ನು ಫಿಲ್ ಮಾಡಬೇಕು. ಫಿಲ್ ಮಾಡಿಬಿಟ್ಟು ಇದನ್ನು ಇಲ್ಲಿ ಹಾಕಬೇಕು. ಹಾಕಿ ಇದನ್ನು ಈ ರೀತಿಯಾಗಿ ಇಲ್ಲಿ ಫಿಟ್ ಮಾಡಬೇಕು. ಕೆಲವ್ರಿಗೆಲ್ಲ ಗೊತ್ತಿರುತ್ತೆ, ಗೊತ್ತಿರೋದನ್ನ ಏನು ಹೇಳ್ತಾ ಇದ್ದೀರಂತ ಅನ್ಬೇಡಿ ದಯವಿಟ್ಟು, ಗೊತ್ತಿಲ್ಲದೆ ಇರೋರು ತಿಳಿಸ್ತಾ ಇದ್ದೀನಿ. ಹಾಕಿ ಇದನ್ನು ಇಲ್ಲಿ ಗ್ಯಾಸ್ ಮೇಲೆ ಇಟ್ಟರೆ ಸಾಕು, ನಿಮಗೆ ಇಲ್ಲಿ ಫುಲ್ ಸಂಪೂರ್ಣವಾಗಿ ಡಿಕಾಕ್ಷನ್ ತಯಾರಾಗುತ್ತೆ. ಒಂದು ಸತಿ ಡಿಕಾಕ್ಷನ್ ಬಂದು 4 ಜನರಿಗೆ ಕಾಫಿಯನ್ನು ಮಾಡಬಹುದಾಗಿದೆ. ಬನ್ನಿ ಇವಾಗ ಮಾಡೋಣ. ಫಸ್ಟು ನೀರು ಹಾಕ್ಕೊಂಬಿಡೋಣ. ಈ ರೀತಿಯಾದ ಚಿಕ್ಕ ಕಪ್ ಇರುತ್ತಲ್ಲ, ಇದರಲ್ಲಿ 2 ಕಪ್ಪು ನಿಮಗೆ ನೀರು ಹಾಕಿದ್ರೆ ಇಲ್ಲಿ ಕರೆಕ್ಟಾಗಿ ನೆಟ್ಟಗೆ ಬರುತ್ತೆ. ನಾನು ಚಿಕ್ಕ ಕಪ್ ಯೂಸ್ ಮಾಡ್ತಾಯಿದ್ದೀನಿ, ಇದರಲ್ಲಿ 2 ಗ್ಲಾಸ್ ನೀರನ್ನು ಹಾಕಿದ್ರೆ ಸಾಕು, ಇಲ್ಲಿವರೆಗೆ ಬರುತ್ತೆ. ಇವಾಗ ಹಾಕೋಬಿಡೋಣ ಬನ್ನಿ. ಸೊ ನಾನು 2 ಕಪ್ ನೀರನ್ನು ಹಾಕಿದ್ದೀನಿ. ಇನ್ನು ಇವಾಗ ಈ ಫಿಲ್ಟ್ರ್ ಫುಲ್ಲು ಕಾಫಿ ಪೌಡ್ರನ್ನು ಹಾಕಬೇಕಾಗುತ್ತೆ.
ಹಾಕಿದ್ದೀನಿ. ಇವಾಗ ಇದೇನಿದೆ ಮೇಲ್ಗಡೆ ಪಾರ್ಟು, ಇದನ್ನು ಇಲ್ಲಿ ಕ್ಲೋಸ್ ಮಾಡ್ತಾಯಿದ್ದೀನಿ. ಅಷ್ಟೆ, ಕ್ಲೋಸ್ ಮಾಡಿದ್ದೀನಿ. ಇವಾಗ ಇದನ್ನು ಜಸ್ಟ್ ಗ್ಯಾಸ್ ಹಚ್ಚಿ ಇಡೋದಷ್ಟೇ, ಮೇಲ್ಗಡೆ ಡಿಕಾಕ್ಷನ್ ನಿಮಗೆ ರೆಡಿಯಾಗಿರುತ್ತೆ. ಗ್ಯಾಸ್ ಹಚ್ಬಿಡೋಣ. ಸೊ ಇವಾಗ ಗ್ಯಾಸ್ ಹಚ್ಕೊಂಡಿದ್ದೀವಿ. ಗ್ಯಾಸ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ. ಇದನ್ನು ತೆಗೆದು ಸೀದಾ ಗ್ಯಾಸ್ ಮೇಲೆ ಇಟ್ಟರೆ ಸಾಕು. ಇಲ್ಲಿ ಮೇಲ್ಗಡೆ ಇದು ಓಪನ್ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಕಾಣುತ್ತೆ. ಇಲ್ಲಿ ಡಿಕಾಕ್ಷನ್ ಒಂದು ಮಿನಿಟ್ ಅಷ್ಟೇ, ಒಂದು ಮಿನಿಟ್ಗೆ ನಿಮಗೆ ಬರುತ್ತೆ. ಆಲ್ರೆಡಿ ಬಂತು, ಒಂದು ನಿಮಿಷನೂ ಆಗಿಲ್ಲ. ಅಲ್ಲಿ ನಿಮಗೆ ಈ ಫಿಲ್ಟ್ರಲ್ಲಿ ಮೇಲ್ಗಡೆ ಕಾಫಿ ಡಿಕಾಕ್ಷನ್. ಸೊ ಒಂದು ನಿಮಿಷನೂ ಕಾಯಬೇಕಾಗಿಲ್ಲ, ನಿಮಗೆ ಡಿಕಾಕ್ಷನ್ ಬಂತು. ಇದು ಫುಲ್ ಆಗಿದೆ, ಇದು ಸ್ಮೆಲ್ ಬರುತ್ತೆ, ಸ್ಮೆಲ್ ಬಂದ್ಬಿಡುತ್ತೆ. ಆಯಿತಾ, ಈ ಥರ ಬರುತ್ತೆ. ಸೊ ಡಿಕಾಕ್ಷನ್ ರೆಡಿಯಾಗಿದೆ. ಇದನ್ನ ಇವಾಗ ಆಫ್ ಮಾಡಿಬಿಡೋಣ. ಸೊ ಇವಾಗ ಇದರಲ್ಲೇ ನೇರವಾಗಿ ನೀವು ಡಿಕಾಕ್ಷನ್ ಹಾಕ್ಕೊಂಡು ಇದು ಮಾಡ್ಬೋದು. ಬನ್ನಿ ಇವಾಗ ಇಲ್ಲಿ ಸೆಟಪ್ ಮಾಡ್ಕೊಳ್ಳೋಣ. ಸೊ ಇವಾಗ ಡಿಕಾಕ್ಷನ್ ರೆಡಿ ಇದೆ. ಇದು ಹಾಲು ಕೂಡ ತಂದಿದ್ದೀನಿ ನಾನು ರೆಡಿ ಮಾಡಿಕೊಂಡು. ಈಗ ಕಾಫಿ ಮಾಡ್ಕೊಂಬಿಡೋಣ. ಸೊ 4 ಕಪ್ ಆಗುತ್ತೆ ಅಂತ ಹೇಳಿದ್ದಾರೆ ಅವರು. ಸೊ ಆಲ್ರೆಡಿ ಒಮ್ಮೆ ಟ್ರೈ ಮಾಡಿದೆ ನಮ್ಮ ಮನೇಲಿ ನಾನು, 4 ಕಪ್ ಆಗಿದೆ, ಅದಕ್ಕೋಸ್ಕರ 4 ಕಪ್ ತಂದಿದ್ದೀನಿ. ಇಲ್ಲಿ ಇದಿಷ್ಟು ಇದೆ, ತೋರ್ಸಪ್ಪ ಇಲ್ಲಿ ಇದಿಷ್ಟು ಡಿಕಾಕ್ಷನ್ ಬಂದಿದೆ. ಇವಾಗ ನೀವು ಶುಗರ್ ಆದರೂ ಯೂಸ್ ಮಾಡಿ ಅಥವಾ ಶುಗರ್ಲೆಸ್ಸು, ಅಥವಾ ನಾನು ಸಾಮಾನ್ಯ ಮನೆಯಲ್ಲಿ ಏನಿದೆ ಆರ್ಗ್ಯಾನಿಕ್ ಬೆಲ್ಲ ಇದೆಯಲ್ಲ, ಈ ಬೆಲ್ಲದ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ ನಾನು. ನಾವು ಸ್ವಲ್ಪ ಸ್ವೀಟ್ ಸ್ವಲ್ಪ ಕಡಿಮೆನೇ, ಅದರಿಂದ ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಸೊ 4 ಕಪ್ ಹಾಕಿದ್ದೀನಿ. ಇವಾಗ ಎಲ್ಲಕ್ಕೂ ಕೂಡ ಖಾಲಿ ಆಯಿತು. ಇವಾಗ ಇದಕ್ಕೆ ಹಾಲು ಹಾಕ್ಕೊಂಬಿಡೋಣ.
ಹಾಲು ಸ್ವಲ್ಪ ತಂದುಬಿಟ್ಟಿದ್ದೀನಿ, 3 ಗ್ಲಾಸ್ಗೆ ಆಗುತ್ತೆ ಅನಿಸುತ್ತೆ, ಎಲ್ಲ ಆಗ್ಬೋದು. ಸೊ ಇವಾಗ ಒಂದು ಕಪ್ ಇದನ್ನೇ ಟೇಸ್ಟ್ ಮಾಡಿ ನೋಡ್ಬಿಡ್ತೀನಿ. ಸೊ ಇವಾಗ ಇದನ್ನು ಟೇಸ್ಟ್ ಮಾಡಿ ನೋಡೋಣ. ಆಲ್ರೆಡಿ ನಾನು ಟೇಸ್ಟ್ ಮಾಡಿದ್ದೀನಿ, ಇನ್ನೊಮ್ಮೆ ಟೇಸ್ಟ್ ಮಾಡಿ ನೋಡ್ತೀನಿ. ಭಾಳ ಚೆನ್ನಾಗಿದೆ, ನಿಜಕ್ಕೂ ಚೆನ್ನಾಗಿದೆ. ಅಂದರೆ ಇನ್ಸ್ಟೆಂಟ್ ಕಾಫಿಗೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತಷ್ಟೇ. ಸ್ವಲ್ಪ ಕಾಫಿದು ಫ್ಲೇವರ್ ಜಾಸ್ತಿ ಕೊಡುತ್ತೆ, ಚೆನ್ನಾಗಿದೆ. ಫಿಲ್ಟರ್ ಕಾಫಿ ಏನು ಹೇಳ್ತೀವಿ, ಫಿಲ್ಟರ್ ಕಾಫಿ ಥರ ಇದೆ. ಸೊ ನೀವು ಕೂಡ ಟ್ರೈ ಮಾಡ್ಬೋದಾಗಿದೆ. ಒಂದು ಸೆಕೆಂಡ್. ಇನ್ನು ಇದು ಬಂದು ರೇಟ್ಗಳೆಲ್ಲ ತಿಳಿಸ್ಬಿಡ್ತೀನಿ. ನಾನು ಕಾಫಿ ಆಮೇಲೆ ಕುಡಿದ್ರಾಯ್ತು, ಇದು ಎಂಜಲಾಗಿದೆ, ಈ ಕಡೆ ಇಡ್ತೀನಿ. ಇದು ಬಂದು 200 ಗ್ರಾಮ್ 200 ಗ್ರಾಮ್ ಪ್ಯಾಕೆಟ್ ಆಗಿರುತ್ತೆ. ಇದು ಬಂದು 1 kgಗೆ 799 ರೂಪಾಯಿ, 800 ರೂಪಾಯಿ ಅಂತ ಅಂದ್ಕೊಳ್ಳಿ. ಸುಮ್ಮನೆ ಅದು ರೇಟ್ ಕಡಿಮೆ ಅನಿಸ್ಲಿ ಅಂತ ಅಂದ್ಬಿಟ್ಟು ಹಂಗೆ ಹೇಳ್ತಾರೆ ಅಷ್ಟೇ. ಇದು ಬಂದು ಇವೆರಡು ಬಂದು 800 ರೂಪಾಯಿ ಆಗುತ್ತೆ. ಒಂದೊಂದು kg ಪ್ಯಾಕೆಟ್ಗೆ 800 ರೂಪಾಯಿ ಆಗಿರುತ್ತೆ. ಆ ಸೌತ್ ಇಂಡಿಯಾ ಫುಲ್ ನಿಮಗೆ ಫ್ರೀ ಡೆಲಿವರಿ ಸಿಗುತ್ತೆ. ಇದು ಬಂದು 1 kg ಪ್ಯಾಕೆಟ್ಗೆ 750 ರೂಪಾಯಿ. ಇದರಲ್ಲಿ ಚಕೋರಿ ಅಂದರೆ ಸ್ಟ್ರಾಂಗ್ ಬೇಕು ಅಂತ ಹೇಳ್ತಾರಲ್ಲ, ಅಂಥವ್ರಿಗೆ ಚಕೋರಿ ಆ್ಯಡ್ ಆಗಿರುತ್ತಂತೆ. ಅದಕ್ಕೋಸ್ಕರ ಇದು 750 ರೂಪಾಯಿ ಗ್ರೀನ್ ಕಲರ್ ಪ್ಯಾಕೆಟ್ ಆಗಿರುತ್ತೆ. So free delivery south India ಪೂರ್ತಿ ಇದು ಫ್ರೀ ಡೆಲಿವರಿ. ಕಳೆದ 6 ವರ್ಷದಿಂದ ಫಿಲ್ಟರ್ ಕಾಫಿಯಲ್ಲಿ ಒಂದಿಷ್ಟು ಸ್ವಂತವಾಗಿ ಏನೋ ಚಿಕ್ಕದಾಗಿ ಮಾಡಿ ಈಗ ದೊಡ್ಡ ಮಟ್ಟದಲ್ಲಿ ಬೆಳೆದು ಒಂದು ಹೆಸರನ್ನು ಮಾಡ್ಕೊಂಡಿದ್ದಾರೆ ತಿಮ್ಮಯ್ಯ ಅಂತ ಅಂದ್ಬಿಟ್ಟು. ನಿಮಗೆ ಬೇಕಿದ್ದರೆ ನೀವು ಕೂಡ ಆರ್ಡ್ರ್ ಮಾಡ್ಬೋದು. ಸಂಪೂರ್ಣ ಕರ್ನಾಟಕ ಫ್ರೀ, ಸಂಪೂರ್ಣ south India full free delivery ಇರುತ್ತೆ. ಇನ್ನು ಫಿಲ್ಟ್ರ್ ಬೇಕು ಅಂತ ಅನ್ನೋರು, ಅಕಸ್ಮಾತ್ ಫಿಲ್ಟ್ರ್ ಇಲ್ಲ ನಮ್ಮ ಮನೇಲಿ ಅನ್ನೋರು, ಫಿಲ್ಟ್ರ್ ಕೂಡ ಇವ್ರ ಹತ್ರ ಸಿಗುತ್ತೆ. 1400 ರೂಪಾಯಿ, 1450 ರೂಪಾಯಿ ಅಂತೆ ಈ ಒಂದು ಫಿಲ್ಟರ್ಗೆ. ಸೊ ಫಿಲ್ಟರ್ ಕೂಡ ಬೇಕಿರೋರು ಮಾತ್ರ ನಾನು ಹೇಳ್ತಾ ಇರೋದು, ಬೇಕಿದ್ದವರು ತರಿಸ್ಕೋಬೋದಾಗಿದೆ. ಇವರ ಒಂದು ಫೋನ್ ನಂಬರ್ ಬಂದು 9901915155. ಇನ್ನೊಮ್ಮೆ ಹೇಳ್ತೀನಿ, 9901915155. ಈ ಒಂದು ಫೋನ್ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆಗೆ ಒಂದು ಕಡಿಮೆ ಬೆಲೆಗೆ ಇವರೇ ತಯಾರು ಮಾಡ್ತಾ ಇರೋದ್ರಿಂದ ಈ ರೇಟಲ್ಲಿ ಕೊಡ್ತಾ ಇದ್ದಾರೆ. ಸೂಪರ್ ಮಾರ್ಕೆಟಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಸೊ ನಿಮಗೆ ಫಿಲ್ಟರ್ ಕಾಫಿ ನಿಮ್ಮ ಒಂದು ಮನೆಗೆ ತಲುಪುತ್ತೆ. ಬೇಕಿದ್ದವರು ಇದನ್ನು ತರಿಸ್ಕೋಬೋದಾಗಿದೆ. ಮತ್ತೊಮ್ಮೆ ಹೇಳ್ತೀನಿ, ಇದು ಹಣ ತೊಗೊಂಡು ಮಾಡ್ತಿರುವಂಥ ಪ್ರಮೋಷನ್ ಅಲ್ಲ, ಉಚಿತವಾಗಿ ಮಾಡ್ತಾ ಇರುವಂಥ ಪ್ರಮೋಷನ್. ಅವ್ರು ಕಳಿಸ್ಕೊಟ್ಟಾಗ ಪಾಪ ತುಂಬ ಪ್ರಾಮಾಣಿಕರು ಅಂತ ಅನಿಸಿದ್ರು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ, ಇನ್ನೇನು ಬೇರೆ ಉದ್ದೇಶ ಇಲ್ಲ. ಸೊ ನಿಮಗೂ ಕೂಡ ಇದು ವರ್ತು, ಟೇಸ್ಟ್ ಬಹಳ ಚೆನ್ನಾಗಿದೆ, ಆ ಕಾರಣಕ್ಕೋಸ್ಕರ. ಸೊ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ ಅಂತ ಕೇಳ್ಕೊತೀನಿ. ಸೊ ತಿಮ್ಮಯ್ಯ ಅವರಿಗೂ ಕೂಡ ಇನ್ನೂ ಬಿಸ್ನೆಸ್ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಅಂದ್ಬಿಟ್ಟು ವಿಶನ್ನು ಮಾಡ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಸೊ ನೀವು ಒಮ್ಮೆ ಫಿಲ್ಟರ್ ಕಾಫಿಯನ್ನು ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇವ್ರ ಹತ್ರ ತರಿಸ್ಕೋಬೋದಾಗಿದೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.